ಅವ್ರ ಮನೆ ನಾಯಿ ಒಬ್ಬರನ್ನ ಬಿಟ್ಟು ಎಲ್ಲಾರ್ಗು ಹಾಕಿದಿರಲ್ರಿ, ಇದೆಲ್ಲ ಏನ್ರಿ ಚಂದ?
My lord, my lord,
ಒಂದೇ ಮನೇಲಿದ್ದಂತ ಸಂದರ್ಭದಲ್ಲಿ ಅತ್ತೆ ಮಾವ ಅನ್ನಿಸ್ಕೊಂಡ್ರು they have to play a role. ಇದೆಲ್ಲ ಏನ್ರಿ ಚಂದ?
my lord, accused number 2 and 3, my lord, they have also, my lord, committed a 493 offense.
No, consistent view of the court is, consistent view of the court is if it is your private affair and if you are staying separately, your husband is responsible. ಅವ್ರ ತಂದೆ ತಾಯಿ, ಅವ್ರ ಮನೆ ಚಿಕ್ಕಪ್ಪ ದೊಡ್ಡಪ್ಪ ಅವ್ರ ಮನೆಗೆ ಊಟಕ್ಕೆ ಮಾಡ್ಕೊಂಡ್ ಬಂದು 50 ರೂಪಾಯಿ ಕೊಟ್ಟೋದವ್ರನ್ನು ಅಕ್ಯೂಸ್ಟು.
My lord, even, my lord, at the time of
ನೋಡಪ್ಪ ಇದೆಲ್ಲ ಚೆನ್ನಾಗಿಲ್ಲ, ಮನೆಗೆ ಬಂದಂತ ಹೆಣ್ಮಕ್ಳನ್ನ ಈ ಥರ ಎಲ್ಲ ತೊಂದರೆ ಕೊಡಬಾರ್ದು, ಸರಿಯಾಗಿ ನೋಡ್ಕೊ ಅಂತ ಹೇಳ್ಬೇಕು. ಇಲ್ಲ ಇವಳು ಬಂದಿದ್ರಿಂದ ನಮ್ಗೆ ಮನೆಗೆ ದರಿದ್ರ ಲಕ್ಷ್ಮಿ ಬಂದ್ಬಿಡ್ತು ಅಂತ ಹೇಳಿ ಅವನು ಹೊಡಿತಿದ್ರೆ ಇವರು ಸೇರ್ಕೊಂಡು ಪರ್ಕೆ ತಂದು ಕೊಡೋದು, ಕೋಲ್ ತಂದು ಕೊಡೋದು ಮಾಡೋದು ಒಂಥರ. ಇವರೆಲ್ಲೋ ಇದ್ದಾರೆ, ಅವಳೆಲ್ಲೋ ಇದ್ದಾಳೆ.
all were residing in Gurgaon.
ದಿನನಿತ್ಯದ ವ್ಯವಹಾರ ನಿಮ್ದು. ಈಗ ಇಂಟರ್ವ್ಯೂನಲ್ಲಿ ಕೇಳೋದೇ ಮೊದಲನೇ ಪಾಯಿಂಟ್ ಅದೇನೇನೆ, ಮದ್ವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮನ ಜೊತೆ ಇರ್ಬೇಕಾ ಅಂತ. ಹ್ಞೂ ಅಂತಂದ್ರೆ ಅಲ್ಲೇ ಕ್ಲೋಸು, ಬೇಡ ಇದು ಅಂತ. ಇರ್ಬೇಕು ಅಂತಂತಂದ್ರೆ ಅಲ್ಲಿ ಬಂದಿದ ತಕ್ಷಣ ಮೊದ್ಲು ಹೇಳೋದು ನಾವೇ ಬೇರೆ ಅವರೇ ಬೇರೆ ಆದ್ರೆ ಉಂಟು ಅಂತ. ಅಂದ್ರೆ ಫಸ್ಟ್ ಫ್ಲೋರ್ಗೂ ಗ್ರೌಂಡ್ ಫ್ಲೋರ್ಗೂ ಕನೆಕ್ಷನ್ನೇ ಇರ್ಕೂಡ್ದು ಅಂತ. ಯಾವ ಕಾಲದಲ್ಲಿ ಇದೀವಿ ನಾವು? ಅದೆಲ್ಲ ಆಯ್ತು. See, these are all the days when things are there. ಇತ್ತು ಯಾವುದೋ ಕಾಲದಲ್ಲಿ ಸಣ್ಣ ಪುಟ್ಟ ತಾಪತ್ರಯಗಳು ಇರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. There are very ghastly and cruel things that have happened. I have also upheld the conviction in those matters, you know it. But the fact remains that when the parents in law are living separately, when they did not share a common shelter, where the question of making allegations? ಇದೆಲ್ಲ ತಪ್ಪು ನೋಡಿ.
My lord, even, my lord, during the pregnancy time also, my lord, they have given torture. Because even the delivery has taken place, my lord, in the matrimonial house only. In the month of May 2017.
ಆಯ್ತಪ್ಪ, ಅಲ್ವೇ ಕರೆಕ್ಟಾಗಿ ನೋಡ್ಕೊಂಡಿದಾರಲ್ಲ ಅಲ್ಲಿಗೆ ನಿಮ್ ತಂದೆ ತಾಯಿ ನೋಡ್ಕೋಬೇಕಲ್ಲ.
No, my lord, they have not taken care, my lord.
ನಿಮ್ ತಂದೆ ತಾಯಿ ನೋಡ್ಕೋಬೇಕಾಗಿತ್ತು, ಅವ್ರ ಜವಾಬ್ದಾರಿ ಇತ್ತು. ಅವ್ರು ನೋಡ್ಕೊಂಡಿಲ್ಲ, ಅದು ಗಲಾಟೆ ಆಗಿದೆ, ಅವ್ರ ಗಂಡನ ಮೇಲೆ ಕೇಸ್ ಹಾಕಿದಿರಿ, ಓಕೆ.
No, my lord.
ಹೆಂಡತಿ, ಅತ್ತೆ, ಮಾವ, ಅವ್ರ ಮನೆ ಮಕ್ಕಳುಗಳು ಎಲ್ಲರಿಗೂ ಯಾಕೆ?
My lord, the parents-in-law, my lord, they have also, my lord, made harassment.
ಏನ್ ದೇವಾಲ್ಸ್ ಅಂದ್ರೆ ಎಲ್ಲರಿಗೂ ಹಾಕ್ಬಿಟ್ರೆ ಹೆಂಗಾಗತ್ತಪ್ಪ?
And they have,
ಎಲ್ಲರಿಗೂ ಹಾಕ್ಬಿಟ್ರೆ ಹೆಂಗಾಗತ್ತೆ ನೋಡಿ.
no, my lord, parents-in-laws, my lord, they have specifically.
ನೋಡಿ, ಮೇಲ್ನೋಟಕ್ಕೆ ಅವ್ರು ಒಂದೇ ಮನ್ಲಿರ್ಬೇಕು. ಒಂದೇ ಮನ್ಲಿದ್ದಂತ ಸಂದರ್ಭದಲ್ಲಿ ಅತ್ತೆ ಮಾವ ಅನ್ನಿಸ್ಕೊಂಡ್ರು they have to play a role. What role they have to play? Sorry, you get prepared, you file objections, relist on 27/6.
It is, please, please,
You also file necessary documents, Mister Kapoor.
Much okay, much. We'll do it then.
Yes, ಆಯ್ತಮ್ಮ.
please.